ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. ಈ ದಿನ ವಿಶೇಷವಾಗಿ ನಾವು ಇಲ್ಲಿ ಕೂಡಿ ಬಂದಿರುವುದು ಯೇಸು ಕ್ರಿಸ್ತನು ಶಿಲುಬೆ ಮೇಲೆ ನಮ್ಮ ಪಾಪಗಳನ್ನು ಕ್ಷಮಿಸುವುದಕ್ಕಾಗಿ ಆತನು ಸತ್ತು ಹೂಣಲ್ಪಟ್ಟು ಎದ್ದನೆಂಬುದಾಗಿ ನಾವು ನೀವೆಲ್ಲರೂ ಕೂಡಿ ಬಂದಿದ್ದೇವೆ. ಸೊ ಈ ಸಮಯದಲ್ಲಿ ನಾವು ಎರಡನೇ ಎರಡನೇ ಮಾತನಾಡುವುದಕ್ಕೆ ಹೋಗುವಾಗ ಸೊ ನಾನು ಆಲೋಚನೆ ಮಾಡ್ತಾ ಇದ್ದೆ, ಎರಡನೇ ಮಾತು ನಾನು ಮಾತನಾಡಬೇಕೆಂಬುದಾಗಿ ನಾನು ಸಿದ್ಧನಾದೆ. ಸಿದ್ಧನಾದ ಮೇಲೆ ಕಳೆದ ನಾಲ್ಕು ದಿನಗಳವರೆಗೂ ಬ್ರದರ್ ಜಾರ್ಜ್ ಅವರು ನಮ್ಮ ಸಭೆಗೆ ಬಂದು ಉತ್ತಮವಾದ ಮೆಸೇಜ್ ಅನ್ನು ಕೊಟ್ಟರು. ನಾನು ಆಲೋಚನೆ ಮಾಡ್ತಾ ಇದ್ದೆ, ನಾನು ಏನ್ ಮೆಸೇಜ್ ಅನ್ನು ರೆಡಿ ಮಾಡಿದ್ದೇನೋ ಅವರು ಅದನ್ನೇ ಕಂಪ್ಲೀಟ್ ನಾಲ್ಕು ದಿನಗಳವರೆಗೂ ಹೇಳಿದ್ದಾರೆ. ಸೊ ನಾನೇನು ಹೇಳಲಿ ಎಂಬುದಾಗಿ ಪವಿತ್ರಾತ್ಮನಲ್ಲಿ ನಾನು ಕೇಳುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನು ನನಗೆ ಈ ರೀತಿಯಾಗಿ ಹೇಳುತ್ತಾರೆ, ಈ ಸಭೆಯಲ್ಲಿ ಅನೇಕ ಜನರು ದೇವರಿಗೆ ಭಯ ಪಡ್ತಾ ಇಲ್ಲ, ತಮ್ಮನ್ನು ತಾವು ತಗ್ಗಿಸಿಕೊಳ್ಳುತ್ತಾ ಇಲ್ಲ, ಪಾಪದ ಜೀವಿತವನ್ನು ಬಿಡ್ತಾ ಇಲ್ಲ. ನಿಜವಾದ ದೇವರು ಯೇಸು ಕ್ರಿಸ್ತನು, ನಿಜವಾದ ರಕ್ಷಣೆ ಯೇಸು ಕ್ರಿಸ್ತನಿಂದಲೇ ಬರುತ್ತದೆ ಎಂಬುದಾಗಿ ಈ ಜನರು ತಿಳಿದುಕೊಳ್ಳುತ್ತಾ ಇಲ್ಲ. ಈ ವಿಷಯವೇ ನೀನು ಮಾತನಾಡು ಮತ್ತೆ ಎಂಬುದಾಗಿ ತಂದೆಯಾದ ದೇವರು ಯೇಸು ಕ್ರಿಸ್ತನು ನನ್ನೊಟ್ಟಿಗೆ ಮಾತನಾಡಿದರು. ಸೊ ನಾನು ಅದೇ ರೀತಿಯಾಗಿ ಆಲೋಚನೆ ಮಾಡಿ, ಓಕೆ ಸರಿ, ನಾಲ್ಕು ದಿನ ಜಾರ್ಜ್ ಬ್ರದರ್ ಅವರು ಹೇಳಿದ್ದಾರೆ, ಸೊ ಈ ಸಭೆಯಲ್ಲಿ ನಾನು ಮತ್ತೆ ಅದೇ ಮೆಸೇಜ್ ಅನ್ನು ಮಾಡಲಿಕ್ಕೆ ಬಂದಿದ್ದೇನೆ. ಈ ದಿನದಲ್ಲಿ ನಾವು ವಾಕ್ಯ ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ಇಪ್ಪತ್ತ್ ಮೂರನೇ ಅಧ್ಯಾಯ ನಲವತ್ತ್ ಮೂರನೇ ವಚನ.
ಅದಕ್ಕೆ ಯೇಸು, ಈಹೊತ್ತೇ ನನ್ನ ಸಂಗಡ ಪರದೈಸಿನಲ್ಲಿರುವಿ ಎಂದು ನಿನಗೆ ಸತ್ಯವಾಗಿ ಹೇಳುತ್ತೇನೆ ಎಂದು ಉತ್ತರಕೊಟ್ಟನು.
ಶಿಲುಬೆ ಮರಣದಲ್ಲಿರುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ಮರಣವನ್ನು ಅನುಭವಿಸುತ್ತಾ ಇದ್ದಾನೆ. ಆತನೊಟ್ಟಿಗೆ ಎರಡು ಜನರು ಶಿಲುಬೆಯಲ್ಲಿ ಮರಣವನ್ನು ಅನುಭವಿಸುತ್ತಾ ಇದ್ದಾರೆ. ಎರಡು ಜನರು ಶಿಲುಬೆಯಲ್ಲಿ ಮರಣ ಅವರು ಅನುಭವಿಸ್ತಾ ಇರುವುದು ಅದು ದಂಡನೆಯಾಗಿ ಅವರು ಮಾಡಿದ ತಪ್ಪಿಗಾಗಿ ಅವರು ಶಿಲುಬೆ ಮರಣವನ್ನು ಅನುಭವಿಸುತ್ತಾ ಇದ್ದಾರೆ. ತಂದೆಯಾದ ದೇವರು ಯೇಸು ಕ್ರಿಸ್ತನು ಏನು ತಪ್ಪನ್ನು ಮಾಡಲಿಲ್ಲ, ಆತನು ಯಾವ ಒಂದು ಕೆಟ್ಟ ಕಾರ್ಯಗಳು ಕೂಡ ಮಾಡಲಿಲ್ಲ, ಆತನು ಶಿಲುಬೆ ಮರಣವನ್ನು ಅನುಭವಿಸ್ತಾ ಇದ್ದಾನೆ. ಆ ಎರಡು ಕಳ್ಳರಲ್ಲಿ ಎಡಗಡೆಯಲ್ಲಿರ್ತಕ್ಕಂಥ ಕಳ್ಳನು ಬಲಗಡೆ ಇರ್ತಕ್ಕಂಥ ಕಳ್ಳನಿಗೆ ಹೇಳ್ತಾ ಇದ್ದಾನೆ, ನಾವಾದರೂ ತಪ್ಪು ಮಾಡಿದ್ದೇವೆ, ನಾವು ಈ ದಂಡನೆಯನ್ನು ಅನುಭವಿಸುವುದಕ್ಕೆ ನ್ಯಾಯವಾದ ಒಂದು ದಂಡನೆಯಲ್ಲಿ ಇದ್ದೇವೆ ಎಂಬುದಾಗಿ ಎಡಗಡೆಯಲ್ಲಿರ್ತಕ್ಕಂಥ ಕಳ್ಳನು ಬಲಗಡೆ ಇರ್ತಕ್ಕಂಥ ಕಳ್ಳನಿಗೆ ಹೇಳ್ತಾ ಇದ್ದಾನೆ. ಹೇಳುವಾಗ ಆ ಬಲಗಡೆ ಇದ್ದಂತ ಕಳ್ಳನು ಏನು ಮಾಡ್ತಾ ಇದ್ದಾನೆ ಎಂಬುದಾಗಿ ನೋಡುವಾಗ ಆತನು ದೇವರಿಗೆ ಭಯ ಪಡ್ತಾ ಇಲ್ಲ. ಆ ಮರಣಕರವಾದ ಒಂದು ಶಿಲುಬೆ ಮರಣದಲ್ಲಿರುವಾಗಲೂ ದೇವರಿಗೆ ಭಯ ಪಡ್ತಾ ಇಲ್ಲ ಆತನು. ಯಾಕೆ ಆತನು ಭಯ ಪಡ್ತಾ ಇಲ್ಲ?
ಆತನಿಗೆ ನಿತ್ಯ ಜೀವದ ಒಂದು ಆಸೆ ಇಲ್ಲ, ದೇಹದ ಬಯಕೆ ಆತನಿಗಾಗಿದೆ. ನೀನು ನಿನ್ನ ರಾಜ್ಯವನ್ನು ಪಡೆದುಕೊಂಡು ಬರುವಾಗ ನನ್ನನ್ನು ನೆನೆಸಿಕೋ ಎಂಬುದಾಗಿ ಹೇಳ್ತಾ ಇದ್ದಾನೆ. ಅಹಂಕಾರದಿಂದ ಹೇಳ್ತಾ ಇದ್ದಾನೆ. ಎರಡನೇ ಕಳ್ಳನಾದರೂ ಆತನು ತನ್ನನ್ನು ತಾನು ತಗ್ಗಿಸಿಕೊಳ್ಳುತ್ತಾ ಇದ್ದಾನೆ, ಪಶ್ಚಾತ್ತಾಪ ಪಡ್ತಾ ಇದ್ದಾನೆ. ಪಶ್ಚಾತ್ತಾಪ ಪಟ್ಟು ದೇವರಿಗೆ ಹೇಳ್ತಾ ಇದ್ದಾನೆ, ತಂದೆ, ನಿನ್ನ ಪರಲೋಕ ರಾಜ್ಯವನ್ನು ಪಡೆದುಕೊಂಡು ಬರುವಾಗ ನನ್ನನ್ನು ನೆನೆಸಿಕೋ ಎಂಬುದಾಗಿ ಹೇಳ್ತಾ ಇದ್ದಾನೆ. ಹೇಳುವಾಗ ತಂದೆಯಾದ ದೇವರು ಆ ಎರಡನೇ ಕಳ್ಳನಿಗೆ ಹೇಳುತ್ತಾನೆ, ಈ ಹೊತ್ತೆ ನೀನು ನನ್ನ ಸಂಗಡ ಪರದೈಸಿನಲ್ಲಿ ಇರು ಎಂಬುದಾಗಿ. ಮೊದಲನೇ ಕಳ್ಳನಿಗೂ ಎರಡನೇ ಕಳ್ಳನಿಗೂ ವ್ಯತ್ಯಾಸ ನೋಡುವಾಗ ಅವರಿಬ್ಬರು ಕೂಡ ಶಿಲುಬೆ ಮರಣವನ್ನು ಅನುಭವಿಸುತ್ತಾ ಇದ್ದಾರೆ. ಮೊದಲನೇ ಕಳ್ಳನು ಅಹಂಕಾರಿ ಆಗಿದ್ದನು, ತನ್ನ ಪಾಪದ ಜೀವಿತವನ್ನು ಆತನು ಬಿಡಲಿಲ್ಲ, ತನ್ನನ್ನು ತಾನು ತಗ್ಗಿಸಿಕೊಳ್ಳಲಿಲ್ಲ. ನಿಜವಾದ ದೇವರ ಯೇಸು ಕ್ರಿಸ್ತನು ನನ್ನ ರಕ್ಷಕನು, ನನ್ನ ಒಡೆಯನು, ನನ್ನ ವಿಮೋಚಕನು, ನನ್ನ ನಿರ್ಮಾಣಿಕನು ಎಂಬುದಾಗಿ ಆತನು ತಿಳಿದುಕೊಳ್ಳಲಿಲ್ಲ. ಕೊನೆಯದಾಗಿ ಆತನ ಜೀವಿತ ಏನಾಯಿತು ಎಂಬುದಾಗಿ ನೋಡುವಾಗ ನಾಶನ ಮಾರ್ಗದಲ್ಲಿ ಆತನು ನಶಿಸಿ ಹೋದನೆಂಬುದಾಗಿ ನೋಡುತ್ತಾ ಇದ್ದಾನೆ. ಎರಡನೇ ಕಳ್ಳನಾದರೂ ತನ್ನನ್ನು ದೇವರಿಗೆ ಭಯಪಟ್ಟನು. ದೇವರಲ್ಲಿ ಭಯಪಟ್ಟವನಾಗಿ ತನ್ನನ್ನು ತಾನು ತಗ್ಗಿಸಿಕೊಂಡನು. ತಗ್ಗಿಸಿಕೊಂಡು ತನ್ನ ಪಾಪಗಳನ್ನು ಒಪ್ಪಿಕೊಂಡನು ಮತ್ತು ದೇವರಿಂದ ರಕ್ಷಣೆ ಬರುತ್ತದೆ, ನಿತ್ಯ ಜೀವ ನಾನು ಪಡೆದುಕೊಳ್ಳುತ್ತೇನೆ ಎಂಬ ಒಂದು ನಿರೀಕ್ಷೆ ಆತನಲ್ಲಿ ಬಂತು. ಆತನು ಪರದೇಶದಲ್ಲಿದ್ದಾನೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಾವು ಬಲಗಡೆಯಲ್ಲಿದ್ದಂತ ಕಳ್ಳನ ಹಾಗೆ ಜೀವಿಸ್ತಾ ಇದ್ದೇವಾ? ಎಡಗಡೆಯಲ್ಲಿದ್ದಂತ ಕಳ್ಳನ ಹಾಗೆ ನಾವು ಜೀವಿಸ್ತಾ ಇದ್ದೇವಾ? ಬಲಗಡೆಯಲ್ಲಿದ್ದಂತ ಕಳ್ಳನು ದೇವರಿಗೆ ಭಯಪಡಲಿಲ್ಲ, ತನ್ನನ್ನು ತಾನು ತಗ್ಗಿಸಿಕೊಳ್ಳಲಿಲ್ಲ, ಪಾಪದ ಜೀವಿತ ಬಿಡಲಿಲ್ಲ, ನಿಜವಾದ ರಕ್ಷಣೆ ದೇವರಿಂದ ಬರುತ್ತದೆಂಬುದಾಗಿ ಆತನು ತಿಳಿದುಕೊಳ್ಳಲಿಲ್ಲ. ನಾವು ಬಲಗಡೆ ಕಳ್ಳನ ಹಾಗೆ ಈ ಒಂದು ದಿನದಲ್ಲಿ ಸಭೆಯಲ್ಲಿ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ಒಂದು ವೇಳೆ ತಂದೆಯಾದ ದೇವರ ಯೇಸು ಕ್ರಿಸ್ತನು ಈ ಸಮಯದಲ್ಲಿ ಬರುವಾಗ ನನ್ನ ಮಗನು, ನನ್ನ ಮಗಳು, ನನ್ನ ಸಭೆ, ನನ್ನ ಜನಾಂಗ ಎಂಬುದಾಗಿ ನಮ್ಮ ಹೆಸರಿಡಿದು ಕರೆಯುತ್ತಾನೆ. ನಾವು ಆತನೊಟ್ಟಿಗೆ ಪರಲೋಕ ರಾಜ್ಯಕ್ಕೆ ಹೋಗುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ನಾವು ಪ್ರತಿನಿತ್ಯವೂ ಸತ್ಯವೇದ ಧ್ಯಾನ ಮಾಡುತ್ತೇವೆ, ಆಲಯದಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಾರ್ಥನೆ ಕೂಟಗಳಲ್ಲಿ ಭಾಗವಹಿಸುತ್ತೇವೆ, ಸಭಾಬಾಲಕರು ಹೇಳುವಂತ ಎಲ್ಲ ಮಾತುಗಳನ್ನು ಕೇಳುತ್ತೇವೆ. ಮತ್ತೆ ಲೋಕದ ಜೀವಿತದಲ್ಲಿ ಹೋಗಿ ಬಲಗಡೆ ಕಳ್ಳನ ಹಾಗೆ ನಾವು ಜೀವಿಸ್ತಾ ಇದ್ದೇವೆ. ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಾನು ಇದನ್ನೇ ಆಲೋಚನೆ ಮಾಡ್ತಾ ಇದ್ದೆ. ಬ್ರದರ್ ಜಾರ್ಜ್ ಅವರು ನಾಲ್ಕು ದಿನ ಮೆಸೇಜ್ ಕೊಟ್ಟಿದ್ದಾರೆ.
ಈ ಮೆಸೇಜ್ ನಾನು ಯಾಕೆ ಹೇಳಬೇಕು ಎಂಬುದಾಗಿ ಆಲೋಚಿಸುವಾಗ ದೇವರು ಈ ರೀತಿಯಾಗಿ ಹೇಳ್ತಾನೆ, ಸಭೆಯಲ್ಲಿ ಅನೇಕ ಜನರಿರಬಹುದು, ನೀನಾಡುವ ಮಾತು ಯಾರೋ ಒಬ್ಬರಿಗೆ ಅದು ತಟ್ಟುತ್ತದೆ, ನೀನು ಮಾತನಾಡಿ ಎಂಬುದಾಗಿ ಹೇಳಿದರು. ಈ ಒಂದು ದಿನದಲ್ಲಿ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ದೇವರ ದೃಷ್ಟಿಯಲ್ಲಿ ನಾವು ಒಳ್ಳೆಯವರಾಗಿದ್ದೇವಾ? ದೇವರು ನಮ್ಮನ್ನು ನೋಡಿ ನೀನು ನೀತಿವಂತನು, ನಿನಗೆ ನನ್ನ ಕರುಣೆ ದೊರಕಿತು ಎಂಬುದಾಗಿ ದೇವರು ನಮ್ಮ ವಿಷಯವಾಗಿ ಹೇಳುತ್ತಾ ಇದ್ದಾನೆ. ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಆ ಎಡಗಡೆಯಲ್ಲಿರ್ತಕ್ಕಂಥ ಕಳ್ಳನು ತನ್ನನ್ನು ತಾನು ತಗ್ಗಿಸಿಕೊಳ್ತಾ ಇದ್ದಾನೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ನಾವು ತಗ್ಗಿಸಿಕೊಳ್ಳುತ್ತಾ ಇದ್ದೇವಾ? ಈ ಲೋಕದ ವಿಷಯವಾಗಿ ನಾನು ತಗ್ಗಿಸಿಕೊಳ್ಳುವುದಕ್ಕೆ ನಿಮ್ಮ ನಿಮಗೆ ಯಾರಿಗೂ ಹೇಳ್ತಾ ಇಲ್ಲ. ಮೊದಲನೇದಾಗಿ ದೇವರ ವಿಷಯದಲ್ಲಿ ನಾವು ತಗ್ಗಿಸಿಕೊಳ್ಳಬೇಕು. ನಾವು ತಗ್ಗಿಸಿಕೊಂಡು ನಮ್ಮ ಹೃದಯವನ್ನು ಸಿದ್ಧಪಡಿಸಿಕೊಳ್ಳಬೇಕು. ಆವಾಗ ದೇವರು ನಮ್ಮ ಒಂದು ತಗ್ಗಿದ ಹೃದಯವನ್ನು ನೋಡಿ ನಮ್ಮನ್ನು ಕನಿಕರ ಪಡುತ್ತಾನೆ, ನಮ್ಮನ್ನು ನೀತಿವಂತರೆಂಬುದಾಗಿ ಕರೆಯುತ್ತಾನೆ. ಒಂದು ವಾಕ್ಯದಲ್ಲಿ ನೋಡುವಾಗ ನಾವು ಈ ಲೋಕದಲ್ಲಿ ಜೀವಿಸುವಾಗ ಧರ್ಮಶಾಸ್ತ್ರವೆಲ್ಲ ನಾವು ಕೈಕೊಂಡು ನಡೆದರೂ ಅದರಲ್ಲಿ ಒಂದೇ ಒಂದು ತಪ್ಪಾದರೂ ಕೂಡ ನಾವು ಏನು ಪರಲೋಕಕ್ಕೆ ಹೋಗಲಾರೆವು. ಆ ಎಡಗಡೆಯಲ್ಲಿರ್ತಕ್ಕಂಥ ಕಳ್ಳನು ಏನ್ ಮಾಡಿದನು? ಧರ್ಮಶಾಸ್ತ್ರ ಕೈಕೊಂಡು ನಡೆಯಲಿಲ್ಲ, ದೀಕ್ಷಾ ಸ್ನಾನ ಅಂತೂ ತಗೊಳ್ಳಲೇ ಇಲ್ಲ, ದೇವರಿಗೆ ಆತನು ಮೊದಲಿನ ಜೀವಿತ ಭಯಪಟ್ಟು ಜೀವಿಸಲಿಲ್ಲ. ಆತನು ಶಿಲುಬೆ ಮರಣದಲ್ಲಿ ಹೋದಾಗ ತನ್ನನ್ನು ತಾನು ತಗ್ಗಿಸಿಕೊಂಡನು. ನಾನು ಮಾಡುವುದು ತಪ್ಪಾಗಿದೆ ಎಂಬುದಾಗಿ ಪಾಪದ ಅರಿವು ಆತನಲ್ಲಿ ಬಂತು. ಕೊನೆಯದಾಗಿ ಆತನು ದೇವರಿಗೆ ಭಯಪಟ್ಟವನಾಗಿ ಇದು ದೇವರಿಂದ ನನಗೆ ರಕ್ಷಣೆ ಬರುತ್ತದೆ ಎಂಬುದಾಗಿ ದೇವರ ಕಡೆಗೆ ತಿರುಗಿಕೊಂಡನು. ನಾವು ಈ ಲೋಕದಲ್ಲಿ ಜೀವಿಸುವಾಗ ಧರ್ಮಶಾಸ್ತ್ರವನ್ನು ಕೈಕೊಂಡು ನಡೆಯುತ್ತೇವೆ, ಪ್ರತಿನಿತ್ಯ ವಾಕ್ಯಗಳನ್ನು ಓದುತ್ತೇವೆ. ಆ ವಾಕ್ಯಗಳನ್ನು ಓದುವಾಗ ಯಾವುದೋ ಒಂದು ವಾಕ್ಯದಲ್ಲಿ ನಾವು ತಪ್ಪಾಗಿ ನಡೆದರೆ ಪರಲೋಕ ರಾಜ್ಯಕ್ಕೆ ನಾವು ಸೇರಲಾರೆವು. ಈ ಒಂದು ದಿನದಲ್ಲಿ ನಾವು ವಾಕ್ಯ ಯಾವ ರೀತಿಯಾಗಿ ಓದುತ್ತಾ ಇದ್ದೇವೆ, ವಾಕ್ಯವನ್ನು ಯಾವ ರೀತಿಯಾಗಿ ನಾವು ಕೈಕೊಂಡು ನಡೀತಾ ಇದ್ದೇವೆ? ಒಂದು ವೇಳೆ ಕೊನೆಯಾದ ದೇವರ ಯೇಸು ಕ್ರಿಸ್ತನು ಬರುವುದು ತಡವಾದರೂ ನಾವು ಆತನು ಬರುವುದಕ್ಕಿಂತ ಮುಂಚೆ ಈ ಲೋಕದ ಯಾತ್ರೆ ಮುಗಿಸಿಕೊಂಡು ಹೋಗುವಾಗ ನಾವು ಪರದೇಶಿನಲ್ಲಿ ಇರ್ತೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪ್ರಶ್ನೆ ಮಾಡಿಕೊಳ್ಳುವಂತರಾಗಬೇಕು.
ನಿನ್ನಿನ ದಿನದಲ್ಲಿ ಬ್ರದರ್ ಜಾರ್ಜ್ ಅವರು ಹೇಳ್ತಾ ಇದ್ದರು, ಲೋಕದ ಜೀವಿತ ನಾವು ಜೀವಿಸುವುದು ಟೆನ್ ಪರ್ಸೆಂಟ್, ನಾವು ತಂದೆಯ ಒಟ್ಟಿಗೆ ಜೀವಿಸುವಂತದ್ದು ತೊಂಬತ್ತು ಪರ್ಸೆಂಟ್ ಎಂಬುದಾಗಿ ಹೇಳ್ತಾ ಇದ್ದರು. ನಾವು ಈ ಲೋಕದಲ್ಲಿ ಜೀವಿಸುವ ಒಂದು ಹತ್ತು ಪರ್ಸೆಂಟ್ ಜೀವಿತಕ್ಕಾಗಿ ಯಾವ ರೀತಿಯಾಗಿ ನಾವು ಗಡಿಬಿಡಿ ಗಡಿಬಿಡಿ ಮಾಡುತ್ತಾ ಜೀವಿಸ್ತಾ ಇದ್ದೇವೆ. ನಾವು ತೊಂಬತ್ತು ಪರ್ಸೆಂಟ್ ಒಂದು ಜೀವಿತಕ್ಕಾಗಿ ಆಲೋಚಿಸುತ್ತಾ ಇಲ್ಲ. ಈ ಹತ್ತು ಪರ್ಸೆಂಟ್ ಜೀವಿತಕ್ಕಾಗಿ ನಾವು ಪ್ರತಿನಿತ್ಯವೂ ಪ್ರಯಾಸ ಪಡ್ತಾ ಇದ್ದೇವೆ. ಒಂದು ಉದಾಹರಣೆ ನಾನು ಆಲೋಚಿಸುವಾಗ ಈ ಉದಾಹರಣೆ ನನಗೆ ಗೊತ್ತಾಯಿತು. ನಾವು ಎಲ್ಲಿಗೆ ಒಂದು ಪ್ರಯಾಣವಾಗಿ ಊರಿಗೆ ಹೋಗಬೇಕೆಂಬುದಾಗಿ ನೋಡುವಾಗ ಒಂದು ವಾರದ ಮುಂಚೆ ನಾವು ಎಲ್ಲ ರೀತಿಯಾಗಿ ಸಿದ್ಧತೆ ಮಾಡಿಕೊಳ್ಳುತ್ತೇವೆ. ಆ ಊರಿಗೆ ಹೋಗುವುದಕ್ಕೆ ಯಾವುದು ಒಂದು ಸಮಯದಲ್ಲಿ ಬಸ್ ಇದೆ, ಟ್ರೈನ್ ಇದೆ, ಪ್ಲೇನ್ ಇದೆ ಎಂಬುದಾಗಿ ಆಲೋಚಿಸುತ್ತೇವೆ. ಒಂದು ವಾರದ ಮುಂಚೆಯಾಗಿ ಆಲೋಚಿಸುತ್ತೇವೆ. ನಾವು ಈ ಲೋಕದಲ್ಲಿ ಜೀವಿಸುವ ಹತ್ತು ಪರ್ಸೆಂಟ್ ಜೀವಿತದಲ್ಲಿ ಒಂದು ಪ್ರಯಾಣವಾಗಿ ಹೋಗುವ ಒಂದು ಊರಿಗೆ ಈ ರೀತಿಯಾಗಿ ವಾರದ ಗಟ್ಟಲೆ ನಾವು ಯೋಚಿಸುತ್ತೇವೆ. ನಿತ್ಯ ಜೀವಕ್ಕಾಗಿ ನಾವು ಜೀವಿಸುವಾಗ ನಾವು ಜೀವಿಸುವಂತ ತೊಂಬತ್ತು ಪರ್ಸೆಂಟ್ ಜೀವಿತ, ತಂದೆ ಒಟ್ಟಿಗೆ ನಾವು ಸಂತೋಷಿಸುವ ಜೀವಿಸುವಂತ ಜೀವಿತ, ಅದಕ್ಕಾಗಿ ನಾವು ಈ ಲೋಕದಲ್ಲಿ ಯಾವ ರೀತಿಯಾಗಿ ಪ್ರಯಾಸ ಪಡ್ತಾ ಇದ್ದೇವೆ. ಈ ಲೋಕದ ಜೀವಿತಕ್ಕಾಗಿ ನಾವು ಪ್ರಯಾಸ ಪಟ್ಟು ಪ್ರಯಾಸ ಪಟ್ಟು ಈ ಲೋಕದಲ್ಲಿ ಬಳಲಿ ಹೋಗುತ್ತಾ ಇದ್ದೇವೆ ನಾವು. ತಂದೆಯಾದ ದೇವರು ಯೇಸು ಕ್ರಿಸ್ತನು ನಮಗಾಗಿ, ನಮ್ಮ ಪಾಪಗಳಿಗಾಗಿ ಆತನು ಶಿಲುಬೆ ಮೇಲೆ ಮರಣ ಹೊಂದಿದ್ದಾನೆ. ಆ ಮರಣ ಹೊಂದಿ ಹೊಂದು ನಮಗೆ ರಕ್ಷಣೆ ಕೊಟ್ಟಿದ್ದಾನೆ. ಆ ರಕ್ಷಣೆಯ ಜೀವಿತವನ್ನು ನಾವು ಈ ಲೋಕದಲ್ಲಿ ಜೀವಿಸ್ತಾ ಇಲ್ಲ. ಆ ರಕ್ಷಣೆ ಜೀವಿತವನ್ನು ಮರೆತವರಾಗಿ ಈ ಲೋಕದಲ್ಲಿ ನಮ್ಮ ಮನಸ್ಸು ಹೇಳಿದನ್ನು, ನಮ್ಮ ಕಣ್ಣು ಕಾಣುವುದನ್ನು ನಾವು ತಪ್ಪಾದ ಮಾರ್ಗದಲ್ಲಿ ಜೀವಿಸ್ತಾ ಇದ್ದೇವೆ ಈ ಲೋಕದಲ್ಲಿ. ಆ ಎಡಗಡೆಯಲ್ಲಿ ಇರ್ತಕ್ಕಂಥ ಕಳ್ಳನು ಅದೇ ರೀತಿಯಾಗಿ ಜೀವಿಸಿದನು. ಕೊನೆಯದಾಗಿ ಆತನು ಪಶ್ಚಾತ್ತಾಪ ಪಟ್ಟು ಪರದೇಶಿನಲ್ಲಿ ಆತನು ಒರಗಿಸಲ್ಪಟ್ಟನೆಂಬುದಾಗಿ ನೋಡುತ್ತಾ ಇದ್ದೇವೆ. ಈ ಒಂದು ದಿನದಲ್ಲಿ ನಾವು ಪಶ್ಚಾತ್ತಾಪ ಪಡುವುದಕ್ಕೆ ಸುಂದರ ಸಮಯವಾಗಿದೆ. ಪಶ್ಚಾತ್ತಾಪ ಪಡುವಂತವರಾಗಬೇಕು. ನಾನು ಈ ಸಮಯದಲ್ಲಿ ಜೀವಿಸುತ್ತಾ ಇದ್ದೇನೆ, ನನ್ನ ವರ್ಷಗಳು ಇನ್ನ ತುಂಬಾ ದಿನ ನಾನು ಜೀವಿಸ್ತೇನೆ, ಮುಂದೆ ಯಾವಾಗ ಒಂದು ದಿನ ನಾನು ಪಶ್ಚಾತ್ತಾಪ ಪಡುತ್ತೇನೆ, ದೇವರಿಗೆ ಭಯ ಪಡುತ್ತೇನೆ, ನನ್ನನ್ನು ನಾನು ತಗ್ಗಿಸಿಕೊಳ್ಳುತ್ತೇನೆ, ದೇವರಿಂದ ರಕ್ಷಣೆ ಹೊಂದಿಕೊಳ್ಳುತ್ತೇನೆ ಎಂಬುದಾಗಿ ನಾವು ನೆನೆಸುವಾಗ ಆ ಕಾರ್ಯ ಆಗುವುದಿಲ್ಲ. ಯಾಕೆ ಎಂಬುದಾಗಿ ನೋಡುವಾಗ, ನಮ್ಮಲ್ಲಿ ಪವಿತ್ರಾತ್ಮನು ಕಾರ್ಯ ಮಾಡುವಾಗ, ನಾವು ತಗ್ಗಿಸಿಕೊಳ್ಳುವಾಗ ನಾವು ರಕ್ಷಣೆ ಹೊಂದಿಕೊಳ್ಳುತ್ತೇವೆ, ನಿತ್ಯ ಜೀವವನ್ನು ಪಡೆದುಕೊಳ್ಳುತ್ತೇವೆ. ಇನ್ನೊಂದು ವಾಕ್ಯದಲ್ಲಿ ನೋಡುವಾಗ ಲೂಕ ಲೂಕನು ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ನೋಡುವಾಗ ಅಲ್ಲಿ ಕೂಡ ಇಬ್ಬರು ವ್ಯಕ್ತಿಗಳಿದ್ದಾರೆ. ಫರಿಸಾಯನು ಮತ್ತು ಸುಂಕದವನಿದ್ದಾನೆ. ಫರಿಸಾಯನು ದೇವರನ್ನು ತಿಳಿದವನಾಗಿದ್ದನು, ದೇವರ ಮನಸ್ಸು ತಿಳಿದವನಾಗಿದ್ದನು. ಆದಾಗಲೂ ಆತನು ಯಾವ ರೀತಿಯಾಗಿ ಪ್ರಾರ್ಥನೆಗಳನ್ನು ಮಾಡುತ್ತಾ ಇದ್ದಾನೆ? ನಾನು ಸುಂಕದವನ ಹಾಗೆ ಅಲ್ಲ, ವ್ಯಭಿಚಾರ ಮಾಡುವುದಿಲ್ಲ, ಸುಳ್ಳು ಹೇಳುವುದಿಲ್ಲ, ಮೋಸ ಮಾಡುವುದಿಲ್ಲ, ವಾರಕ್ಕೆ ಎರಡವರ್ತಿ ಉಪವಾಸ ಇರುತ್ತೇನೆ, ನಾನು ದುಡಿದಂತ ಸಂಪಾದನೆಯಲ್ಲಿ ಹತ್ತರಲ್ಲಿ ಒಂದು ಪಾಲು ತಂದು ಕೊಡುತ್ತೇನೆ ಎಂಬುದಾಗಿ ತಾನು ಹೆಚ್ಚಿಸಿಕೊಳ್ಳುತ್ತಾ ಇದ್ದಾನೆ. ಆತನು ಅಲ್ಲಿ ಗರ್ವವನ್ನು ತೋರಿಸುತ್ತಾ ಇದ್ದಾನೆ. ತಂದೆಯ ಬಳಿಯಲ್ಲಿ ಆತನು ಗರ್ವವನ್ನು ತೋರಿಸುತ್ತಾ ಇದ್ದಾನೆ. ಸುಂಕದವನಾದರೂ ಸಭೆಯಲ್ಲಿ ಹೊರಗಡೆ ನಿಂತುಕೊಂಡು ಆತನಿಗೆ ಸಭೆ ಒಳಗಡೆ ಬರುವುದಕ್ಕೆ ಮನಸ್ಸಿಲ್ಲದೆ ಆಕಾಶದ ಕಡೆಗೆ ಮೇಲಕ್ಕೆ ನೋಡುತ್ತಾ ಪಾಪಿಯಾದ ನನ್ನನ್ನು ಕರುಣಿಸು ಎಂಬುದಾಗಿ ಕೇಳುತ್ತಾ ಇದ್ದಾನೆ. ದೇವರು ಆತನ ಪ್ರಾರ್ಥನೆಯನ್ನು ಕೇಳಿ ಆತನನ್ನು ಕರುಣಿಸಿದನು. ನೀನು ನೀತಿಯನ್ನು ಹೊಂದಿಕೊಂಡು ನಿನ್ನ ಮನೆಗೆ ಹೋಗು ಎಂಬುದಾಗಿ ಹೇಳಿದನು. ಎಡಗಡೆಯಲ್ಲಿ ಇರ್ತಕ್ಕಂಥ ಕಳ್ಳನು ಪರದೇಶಿನಲ್ಲಿ ಇದ್ದನು. ಈ ಸುಂಕದವನು ನೀತಿ ಹೊಂದಿಕೊಂಡು ತನ್ನ ಮನೆಗೆ ಹೋದನು. ಈ ಒಂದು ದಿನದಲ್ಲಿ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಸುಂಕದವನ ಹಾಗೆ ನಾನು ಪಾಪಿಯಾಗಿದ್ದೇನೆ ಎಂಬುದಾಗಿ ಒಪ್ಪಿಕೊಂಡು ನನ್ನನ್ನೇ ನಾನು ತಗ್ಗಿಸಿಕೊಂಡು ನನ್ನ ಎಲ್ಲ ಪಾಪದ ಜೀವಿತವನ್ನು ಬಿಟ್ಟವರಾಗಿ ನಾವು ಜೀವಿಸ್ತಾ ಇದ್ದೇವಾ? ಇಲ್ಲ, ನಾನು ಹೆಚ್ಚಿನವನು, ನಾನಿದ್ದರೆ ಎಲ್ಲ ಕಾರ್ಯ ಆಗುತ್ತದೆ, ನಾನಿಲ್ಲವಾದರೆ ಏನೂ ಆಗೋದಿಲ್ಲ, ಸಭೆ ನನ್ನಿಂದಲೇ ಎಂಬುದಾಗಿ ನಾವು ಅಂದುಕೊಳ್ಳುತ್ತಾ ಇದ್ದೇವಾ? ಫರಿಸಾಯನ ಹಾಗೆ ನಾವು ಹೆಚ್ಚಿಸಿಕೊಳ್ಳುವಾಗ ತಳ್ಳಲ್ಪಡುತ್ತೇವೆ. ಒಂದು ವಾಕ್ಯದಲ್ಲಿ ನೋಡಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ಮೊದಲನೇ ಅಧ್ಯಾಯ ಆರನೇ ವಚನ. ಆ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಜಕ್ಕಾರಿಯ ಎಂಬ ಒಂದು ಒಬ್ಬ ವ್ಯಕ್ತಿ, ಆತನ ಹೆಂಡತಿ ಎಲಿಜಬೆತ್ತಳು, ಅವರಿಬ್ಬರು ಯಾವ ರೀತಿಯಾಗಿ ಜೀವಿಸಿದರೆ ಎಂಬುದಾಗಿ ನೋಡುವಾಗ ದೇವರ ಎಲ್ಲ ಆಜ್ಞೆಗಳನ್ನು ಕೈಕೊಂಡು ಜೀವಿಸಿದರು. ದೇವರ ದೃಷ್ಟಿಯಲ್ಲಿ ನೀತಿವಂತರಾಗಿ ನೀತಿವಂತರಾಗಿ ಜೀವಿಸಿದರು ಮತ್ತು ದೇವರಿಗೆ ಅವರು ಒಳ್ಳೆಯ ಮಕ್ಕಳು ಅನಿಸಿಕೊಂಡು ಜೀವಿಸಿದರು. ಯಾವ ಆಜ್ಞೆಗಳನ್ನು ಕೂಡ ಅವರು ದೇವರ ಒಂದು ಆಜ್ಞೆಯನ್ನು ಕೂಡ ಅವರು ಮೀರಿ ಜೀವಿಸಲಿಲ್ಲ. ಎಲ್ಲ ಆಜ್ಞೆಗಳನ್ನು ಕೈಕೊಂಡು ಜೀವಿಸಿದರು. ಅವರ ಜೀವಿತದಲ್ಲಿ ನೋಡುವಾಗ ಎಲಿಜಬೆತ್ತಳು ಬಂಜಿಯಾಗಿದ್ದಳು. ಜಕಾರಿಯನು ದೇವಾಲಯದ ಧೂಪವನ್ನು ಹತ್ತಿಸುವಂತ ವ್ಯಕ್ತಿ ಆಗಿದ್ದನು. ದೇವರು ಅವರ ನಂಬಿಕೆಯನ್ನು ನೋಡಿ, ಅವರು ದೇವರ ಎಲ್ಲ ಆಜ್ಞೆಗಳನ್ನು ಕೈಕೊಂಡು ನಡೆಯುವುದನ್ನು ನೋಡಿ ಅವರಿಗೆ ದೇವದೂತರು ಮಾತನಾಡಿದರು, ನಿನಗೆ ಮಕ್ಕಳಾಗುತ್ತದೆ ಎಂಬುದಾಗಿ.
ದೇವರು ಈ ರೀತಿಯಾಗಿ ಅನೇಕ ಕಾರ್ಯಗಳನ್ನು ಮಾಡಿದ್ದಾರೆ. ಆ ಘೋರವಾದ ಶಿಲುಬೆಯಲ್ಲಿ ಇರುವಾಗಲೂ ತಂದೆಯಾದ ದೇವರು ತನ್ನನ್ನು ತಾನು ಯಾರ ಮೇಲೆ ಕೂಡ ಕೋಪವನ್ನು ವ್ಯಕ್ತಪಡಿಸಲಿಲ್ಲ, ಯಾರಿಗೂ ಕೂಡ ಅಲ್ಲದ ಮಾತನ್ನು ಆಡಲಿಲ್ಲ. ಆತನು ತನ್ನನ್ನು ತಾನು ತಗ್ಗಿಸಿಕೊಂಡನು ಮತ್ತು ಈ ಲೋಕಕ್ಕೆ ಬಂದಂತ ಆತನ ಉದ್ದೇಶವನ್ನು ಪರಿಪೂರ್ಣವಾಗಿ ನೆರವೇರಿಸಿದನೆಂಬುದಾಗಿ ನೋಡ್ತಾ ಇದ್ದೇವೆ. ತಂದೆಯಾದ ದೇವರು ಯೇಸು ಕ್ರಿಸ್ತನು ಈ ಒಂದು ದಿನದಲ್ಲಿ ನಮ್ಮ ಜೀವಿತದಲ್ಲಿ ಇರುವಾಗ ನಾವು ಯಾವ ರೀತಿಯಾಗಿ ಜೀವಿಸಬೇಕು? ಬಲಗಡೆಯಲ್ಲಿ ಇದ್ದಂತ ಕಳ್ಳನ ಹಾಗೆ ನಾವು ಜೀವಿಸಬೇಕಾ? ಎಡಗಡೆಯಲ್ಲಿ ಇದ್ದಂತ ಕಳ್ಳನ ಹಾಗೆ ಜೀವಿಸಿ ನಾವು ಪರಲೋಕ ರಾಜ್ಯಕ್ಕೆ ಹೋಗಬೇಕು? ಈ ಒಂದು ದಿನದಲ್ಲಿ ನಾವು ಯಾವ ರೀತಿಯಾಗಿ ಜೀವಿಸಬೇಕೆಂಬುದು ನಮ್ಮ ಕೈಯಲ್ಲೇ ಇದೆ. ಈ ಲೋಕದ ಜೀವಿತ ಕ್ಷಣಿಕವಾಗಿದೆ. ನಾವು ಜೀವಿಸುವಂತ ಜೀವಿತ ಪರಲೋಕದಲ್ಲಿ ಅದು ನಿತ್ಯ ಜೀವಿಸುವಂತ ಜೀವಿತವಾಗಿದೆ. ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಮಕ್ಕಳಿಗೆ ಆಶೀರ್ವದಿಸಲಿ. ಆಮೆನ್.